Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ನಿಮ್ಗೆ ಇವತ್ತು Avarekalu Rice Bath ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಯಾವ ಬಿರಿಯಾನಿಗೂ ಕಡಿಮೆ ಇಲ್ಲ ಇದು. ನೋಡಿ, ಶ್ರಾವಣ ಹತ್ತಿರದಲ್ಲೇ ಇದೆ, ಶ್ರಾವಣ ಬರ್ತಾ ಇದೆ. ಈ ಥರ ರೆಸಿಪೀಸ್ನೆಲ್ಲ ಸೇವ್ ಮಾಡಿ ಇಟ್ಕೊಳ್ಳಿ, ಉಪಯೋಗಕ್ಕೆ ಬರುತ್ತೆ. ಶ್ರಾವಣದಲ್ಲಿ ಯಾರ್ಯಾರು ನಾನ್ ವೆಜ್ ತಿನ್ನಲ್ಲ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಸೇಮ್ ಬಿರಿಯಾನಿ ಹಂಗೆ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಕುಕ್ಕರ್ಗೆ. ಎಣ್ಣೆ ಹಾಕ್ಕೊಂಡು ಎಲ್ಲ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಪೂರ್ತಿ ಸ್ಪೈಸಸ್ ಆ್ಯಡ್ ಮಾಡಿಕೊಂಡು ಎಣ್ಣೆಯಲ್ಲಿ ಇದು ಮಾಡಿ ಇದಕ್ಕೆ ನಾನು ಒಂದು ಆನಿಯನ್, ದೊಡ್ಡ ಆನಿಯನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಣೆಯಲ್ಲಿ ಚೆನ್ನಾಗಿ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗ್ತಿದ್ದಂಗೆ ಈ ಕಡೆ ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ಆ್ಯಡ್ ಮಾಡಿದ್ರೆ ಮೆಂತ್ಯ ಸೊಪ್ಪನ್ನ ಹೆಚ್ಚಿಟ್ಕೊಳ್ಳೋಣ. ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸೋಣ, ಚೆನ್ನಾಗಿ ಫ್ರೈ ಮಾಡೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕದು. ಎಣ್ಣೆಯಲ್ಲಿ ಕಹಿ ಅಂಶ ಇರೋದಿಲ್ಲ. ಎಣ್ಣೆನಲ್ಲಿ ನಾವು ಫ್ರೈ ಮಾಡಿದಷ್ಟು ಅದ್ರ ಘಮ ಬಿಟ್ಕೊಳ್ಳುತ್ತೆ. ತುಂಬ ಚೆನ್ನಾಗೂ ಇರುತ್ತೆ ರೈಸ್ ಬಾತು ತಿನ್ನೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಆಲ್ರೆಡಿ. ಮತ್ತು ನಾವು ನೆಕ್ಸ್ಟು ಇದಕ್ಕೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಬೇಕು. ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು, ಓಕೆನಾ? ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಈ ಒಗ್ಗರಣೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಅರ್ಶಿನದ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಫ್ರೈ ಆಗ್ತಿದ್ದಂಗೆ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ವ ಗ್ರೀನ್ ಪೇಸ್ಟು, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಹುರ್ಕೊಳ್ಳೋಣ ಚೆನ್ನಾಗಿ. ಎಣ್ಣೆ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾವು ಸ್ಟಾರ್ಟಿಂಗಿಗೆ ಹಾಕ್ಕೊಂಡ್ಬಿಟ್ಟಿದ್ದೀವಿ. ಇದಕ್ಕೆ ತುಪ್ಪನೂ ಆ್ಯಡ್ ಮಾಡ್ಕೊಳ್ತೀವಿ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ನಾವು 2 ಟೊಮ್ಯಾಟೊ, ನಾಟಿ ಟೊಮೆಟೊ, 2 ಟೊಮೆಟೊನ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀವಿ. ಸ್ವಲ್ಪ ಹುಳಿ ಇರುತ್ತೆ ಈ ಟೊಮೆಟೊ. ಮತ್ತು ಉಪ್ಪು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀವಿ. ಇದು ಚೆನ್ನಾಗಿ ಬೇಯುತ್ತೆ, ಟೊಮೆಟೊ ಬೇಗ ಬೇಯುತ್ತೆ ಉಪ್ಪು ಹಾಕ್ಕೊಂಡಷ್ಟು. ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೇಯಬೇಕಿದು. ಇದು ನೋಡಿ ಆಲ್ಮೋಸ್ಟ್ ಕುಕ್ಕಾಗಿದೆ. ಇದಕ್ಕೆ ನಾವು ಅವರೆಕಾಳು, ಇದು ಎಳೆ ಕಾಳಿದು ಅವರೆಕಾಳು, ಇದಕ್ಕಿದ್ದ ಕಾಳಲ್ಲ ಇದು, ಹಾಗೆ ಈಗ ಬಲ್ತಿರೋ ಕಾಳು ಬರ್ತಾ ಇಲ್ಲ. ಸೊ ಇವಾಗ ಇದೇ ಕಾಳು ಸಿಗ್ತಾ ಇರೋದು. ಇದನ್ನು ಹಾಕಿ ಮಾಡಿ, ಇದೂ ರುಚಿಯಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಾಯಿ ಬಾಯಿ ಕಾಳು ಸಿಗ್ತಾ ಇರುತ್ತೆ, ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿಂತಾಯಿದ್ರೆ. ಇದು ಮಿಕ್ಸರ್ ಜಾರ್ದು ವಾಟರ್ ನೀರು ಏನಿತ್ತು ಆ ಜಾರ್ ತೊಳೆದಿದ್ದ ನೀರು, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ ಇವಾಗ. ಇದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ, ಇನ್ನೂ ನೀರು ಆ್ಯಡ್ ಮಾಡಿಲ್ಲ, ಅದಷ್ಟೇ ನೀರು ಹಾಕಿರೋದು. ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ನೋಡಿ ಎಣ್ಣೆ ಬಿಟ್ಕೊಂಡಿದೆ ಚೆನ್ನಾಗಿ.
ಕಾಳುಗಳೆಲ್ಲ ಬೇಯ್ತಾ ಇದೆ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದು ಬಂದ್ಬಿಟ್ಟು ರೈಸು. ನಾನು 2 ಗ್ಲಾಸ್ ರೈಸ್ ಯೂಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಅದು 200 ಗ್ರಾಮ್ಸ್ ಬರುತ್ತಲ್ಲ, ಆ ಗ್ಲಾಸಲ್ಲಿ 2 ಗ್ಲಾಸ್ ಇದು ರೈಸ್ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ರೈಸ್ ಕಲರ್ ಯಾಕೆ ಚೇಂಜ್ ಆಗಿದೆ ಅಂತ ತಿಳ್ಕೊಂಡ್ಬೇಡಿ. ಇದು ಬಂದ್ಬಿಟ್ಟು ಧನಿಯಾ ಪುಡಿ ಬೀಸಿದಾಗ ಲಾಸ್ಟಲ್ಲಿ ಹಾಕಿದ್ದಿದ್ದು ರೈಸ್ ಇದು. ಸೊ ತೊಳೆದ್ಬಿಟ್ಟು ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ ಬಾತ್ಗೆ. ನೋಡಿ, ಇದು ಮಸಾಲೆ ಸೇಮ್ ನಾವೇನು ಕುದೀತಿತ್ತಲ್ವ ಆ ಮಸಾಲೆಗೇ ಅಕ್ಕಿ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಅದನ್ನು ಅದರಲ್ಲೇ ಬಾಡಿಸ್ಕೊಳ್ಳೋಣ. ಒಂಥರ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ ಅಂತ ಈ ಥರ ಮಾಡಿಕೊಂಡ್ರೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಮಸಾಲೆ ಎಲ್ಲ ಇದಾಗುತ್ತೆ ಅಂತ. ನೋಡಿ, ಇದಕ್ಕೆ ನಾನು ಮೇಲ್ಗಡೆ ಸ್ವಲ್ಪ ತುಪ್ಪ, ನಮ್ಗೆ ಎಷ್ಟು ಬೇಕು ಅಷ್ಟು ತುಪ್ಪ ಹಾಕ್ಕೊಳ್ಬೋದು. ತುಪ್ಪ ಹಾಕಿದಷ್ಟು ರುಚಿ ಹೆಚ್ಚಾಗುತ್ತೆ. ನಾವಿಲ್ಲಿ 4ರಿಂದ ಒಂದು 5 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀವಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಇಲ್ಲ. ಇದು ಬಂದ್ಬಿಟ್ಟು ಕಾಯಿಸಿಟ್ಟಿದ್ದ ನೀರು, ಆಲ್ರೆಡಿ ಕಾಯಿಸಿಟ್ಟಿದ್ದ ನೀರು, ತಣ್ಣೀರು ಹಾಕೋಂಗಿಲ್ಲ ಡೈರೆಕ್ಟಾಗಿ. ಸೊ ಮಸಾಲೆ ಎಲ್ಲ ಮತ್ತೆ ಇದಾಗ್ಬಿಡುತ್ತೆ. ಸೊ ಕಾಯಿಸಿಟ್ಟಿದ್ದ ನೀರನ್ನ ಹಾಕ್ಕೊಂಡಿದ್ದೀನಿ. ನೀವು ಒಂದು ಗ್ಲಾಸ್ಗೆ 1.5 ಗ್ಲಾಸು ಅಕ್ಕಿ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಕೆಲವೊಂದು ಸತಿ ಹೊಸ ಅಕ್ಕಿಗೆ ಜಾಸ್ತಿ ಹಾಕಬೇಕಾಗತ್ತೆ, ಕಡಿಮೆ ಹಾಕಬೇಕಾಗತ್ತೆ. ಮತ್ತು ಇವಾಗ ಧನಿಯಾ ಪುಡಿ ಸ್ವಲ್ಪ ಮೇಲ್ಗಡೆ ಲಾಸ್ಟಲ್ಲಿ ಹಾಕಿದ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅದು ಅಂತ. ಇದು ಒಂಥರ ನಾಟಿ ಸ್ಟೈಲ್ ಅಂತಲೇ ಹೇಳ್ಕೊಳ್ಬೋದು ರೈಸ್ ಬಾತ್ನ. ಇದನ್ನು ಇವಾಗ ಲಿಡ್ ಕ್ಲೋಸ್ ಮಾಡಿಬಿಡೋಣ ಕುದಿ ಬರ್ತಿದ್ದಂಗೆ. ಇದು ಒಂದು ವಿಷಿಲ್ ಬಂದರೆ ಸಾಕು. ಒಂದು ವಿಷಿಲ್ ಬರ್ತಿದ್ದಂಗೆ ಇದನ್ನು ಆಫ್ ಮಾಡಿಬಿಟ್ಟು ಅದು ಅರಳಕ್ಕೆ ಬಿಡೋಣ ಅನ್ನನ. ಆಲ್ರೆಡಿ ಅರಳಿದೆ, ಒಂದು ವಿಷಿಲ್ ಬಂದು. ಸೊ ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ರುಚಿಯಾಗಿದೆ. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಈ ಚಳಿಗೂ ಈ ಮಳೆಗೂ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ತಿಂತಾನೆ ಇರೋಣ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈಗೊಮ್ಮೆ ಟ್ರೈ ಮಾಡಿ, ಸೇಮ್ ಬಿರಿಯಾನಿ ಥರನೇ ಇರುತ್ತೆ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ ಹೇಳಿ ಹೇಗೆ ಬಂದಿದೆ ಅಂತ. ನೋಡಿ, ರೆಡಿಯಾಗಿದೆ ಇವಾಗ ಟೇಸ್ಟ್ ಮಾಡೋದಕ್ಕೆ. ನೀವು ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗಿ ಬರುತ್ತೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲ್ನ. Thank you for watching friends, thank you so much. ಹಾಗೆ ಬಾತ್ ಟ್ರೈ ಮಾಡೋದು ಮರಿಬೇಡಿ ಫ್ರೆಂಡ್ಸ್.